ನಮಸ್ಕಾರ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಶಿಕ್ಷಕರಾಗಬೇಕು ಅನ್ನುವಂತಹ ಕನಸನ್ನು ಹೊತ್ತಿರುವಂತಹ ಅಭ್ಯರ್ಥಿಗಳಿಗೆ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. 2025-26ನೇ ಸಾಲಿನಲ್ಲಿ ಎಷ್ಟು ಶಿಕ್ಷಕರ ಹುದ್ದೆಗಳಿಗೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ ಅನ್ನುವಂಥ ಮಾಹಿತಿಯನ್ನು ಒಬ್ಬರು RTIನ ಮೂಲಕ ಡಿಪಾರ್ಟ್ಮೆಂಟನ್ನು ಕೇಳಿದಾಗ ನಮಗೆ ಸಿಕ್ಕಿರುವಂತಹ ಮಾಹಿತಿ ಶೂನ್ಯ ಅನ್ನುವಂಥದ್ದು ನಿಜಕ್ಕೂ ಒಂದು ಆಶ್ಚರ್ಯವನ್ನು ತರಿಸುವಂಥದ್ದೇ. ಹೌದು ಆದ್ಮೇಲೆ ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರ ಕಚೇರಿಯಿಂದ ಕೊಟ್ಟಿರುವಂತಹ ಉತ್ತರ ಇದು. RTIನಲ್ಲಿ ಒಬ್ಬರು ಪ್ರಶ್ನೆಯನ್ನ ಕೇಳಿದ್ರು. 16/1/2026ನೇ ತಾರೀಕಿಗೆ ಅವರು ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಇವರು ಕೇಳಿದಂತಹ ಮಾಹಿತಿ ಏನಾಗಿತ್ತು ಅಂತಂದ್ರೆ, RTI 2005ರ ಪ್ರಕಾರ ಮಾಹಿತಿ ಕೇಳಿದ್ರು. ಏನ್ ಮಾಹಿತಿ ಕೇಳಿದ್ರು ಅಂದ್ರೆ, 2025-26ನೇ ಸಾಲಿನಲ್ಲಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆಗೊಂಡ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಶಿಕ್ಷಕರ ಹುದ್ದೆಗಳನ್ನ ಅಂಕಿ ಅಂಶಗಳೊಂದಿಗೆ ಹಂಚಿಕೊಳ್ಳಲು ಅರ್ಜಿಯಲ್ಲಿ ಕೇಳಿದ್ರು. ಇನ್ಫ್ಯಾಕ್ಟ್ ಅವ್ರ ಉತ್ತರ ಏನಿದೆ ನೋಡಿ, 2025-26ನೇ ಸಾಲಿನಲ್ಲಿ ಯಾವುದೇ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳು ಆರ್ಥಿಕ ಇಲಾಖೆಯ ಅನುಮೋದನೆಗೊಂಡಿರುವುದಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಅದರರ್ಥ 2024-25ನೇ ಸಾಲಿನಲ್ಲಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆಯಾಗಿರುವಂತಹ 5267 ಹುದ್ದೆಗಳ ನೇಮಕಾತಿಯನ್ನೇ ಅವರು ಇನ್ನೂ ಮಾಡ್ತಾ ಇಲ್ಲ. ಈ ಕಳೆದ ಆರ್ಥಿಕ ವರ್ಷದಲ್ಲಂತೂ ಯಾವುದೇ ಅನುಮೋದನೆ ಸಿಕ್ಕಿಲ್ಲ. ಇನ್ನು ಮುಂದೆ ಬರುವಂಥದ್ದು ಅಂದ್ರೆ 2026-27ನೇ ಸಾಲಿನ ಆರ್ಥಿಕ ವರ್ಷಕ್ಕೆ ಎಷ್ಟು ಹುದ್ದೆಗಳ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಗ್ತವೆ ಅನ್ನುವಂಥದ್ದನ್ನ ನಾವು ಕಾದ್ ನೋಡಬೇಕಾಗಿದೆ. ಬಟ್ ಒಂದೇನು ಅಂತಂದ್ರೆ, ಇದೆಲ್ಲ ಇಷ್ಟು ತಪ್ಪುಗಳು ಅವ್ರ ನಡುವೆನೇ ಇರುವಾಗ ಪ್ರಸ್ತುತ ಆರ್ಥಿಕ ವರ್ಷದಲ್ಲಿ ಒಂದೇ ಒಂದು ಹುದ್ದೆ ಕೂಡ ಆರ್ಥಿಕ ಇಲಾಖೆಯಿಂದ ಅನುಮೋದನೆಗೆ ಒಳಪಟ್ಟಿಲ್ಲ ಅನ್ನುವಂಥ ಈ ಸಂದರ್ಭದಲ್ಲಿ ಯಾವ ಆಧಾರದ ಮೇಲೆ ಮಾನ್ಯ ಶಿಕ್ಷಣ ಸಚಿವರು ಎಷ್ಟೊಂದು ಸುಳ್ಳುಗಳನ್ನ ಸತ್ಯದ ಮೇಲೆ ಹೊಡೆದಿರೋ ರೀತಿ ಹೇಳ್ತಾ ಇದ್ದಾರೆ ಅಂತ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ಸತ್ಯವನ್ನ ಕೂಡ ಮೀರಿದ ರೀತಿಯಲ್ಲಿ ಸುಳ್ಳುಗಳನ್ನು ಹೇಳೋದ್ರಲ್ಲಿ ಅತ್ಯಂತ ನಿಸ್ಸೀಮರಾಗ್ಬಿಟ್ಟಿದ್ದಾರೆ ನಮ್ಮ ಮಾನ್ಯ ಶಿಕ್ಷಣ ಸಚಿವರು. ಇನ್ಫ್ಯಾಕ್ಟ್ ಈ ಮಾಹಿತಿಯನ್ನು ಅವ್ರು ನೋಡಿದಾರೋ ಇಲ್ಲೋ ಅಂತ ನಂಗೆ ಗೊತ್ತಿಲ್ಲ. ಕನಿಷ್ಠ ಪಕ್ಷ ಈ ವಿಡಿಯೋದ ಮೂಲಕ ಆದರೂ ಅವ್ರಿಗೆ ಗೊತ್ತಾಗಲಿ, 2025-26ನೇ ಸಾಲಿನಲ್ಲಿ ಯಾವುದೇ ಒಂದು ಹುದ್ದೆ ಕೂಡ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಆಗಿಲ್ಲ ಅನ್ನುವಂಥದ್ದು. ಸೊ ಬಹಳ ಒಂದು ಖೇದಕರ ಸಂಗತಿ. 3-4 ಲಕ್ಷ ಜನ ಇವತ್ತು ಶಿಕ್ಷಕ ಆಕಾಂಕ್ಷಿಗಳು ಒಂದೇ ಒಂದು ಅವಕಾಶಕ್ಕಾಗಿ ವೇಟ್ ಮಾಡ್ತಾ ಇದ್ದಾರೆ. ಅವಕಾಶನೂ ಇಲ್ಲ. ಇವರು ಒಂದು ರೀತಿಯಲ್ಲಿ ವಿದ್ಯಾರ್ಥಿಗಳ ಜೊತೆ ಆಡ್ತಾ ಇರುವಂಥ ಆಟ ಕೂಡ ನಿಲ್ತಾ ಇಲ್ಲ. ಹಿಂಗಿದ್ದಾಗ ಬೇರೆ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ತಯಾರಿ ಮಾಡಬೇಕು, ಏನು ಮಾಡಬೇಕು ಮುಂದೆ ಅನ್ನುವಂಥದ್ದು ಕೂಡ ಅಗೇನ್ ಮತ್ತೊಂದು ಅದು ನಿಗೂಢ ಪ್ರಶ್ನೆ ಆಗಿನೇ ಉಳ್ಕೊಳ್ಳುತ್ತೆ. ಬಟ್ ಏನೇ ಆದರೂ ಕೂಡ 5267 ಹುದ್ದೆಗಳೇನಿತ್ತಲ್ಲ, ಅದು ಈ ಮೊದಲಿನ ಆರ್ಥಿಕ ವರ್ಷ ಅಂದರೆ 24-25ರಲ್ಲೇ 2 ವರ್ಷದ ಹಿಂದೆನೇ ಅದು ಆಲ್ರೆಡಿ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ಆಗಿದೆ. ಈ ಪ್ರಸ್ತುತ ಆರ್ಥಿಕ ವರ್ಷದಲ್ಲಿ ಯಾವುದೇ ಹುದ್ದೆಗಳು ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಆಗಿರುವುದಿಲ್ಲ. ಇದನ್ನು ಶಿಕ್ಷಣ ಸಚಿವರು ಕೂಡ ಒಂದು ಬಿಟ್ಟು 10 ಸಲ ಓದಿಕೊಳ್ಳಿ, ಅರ್ಥ ಮಾಡಿಕೊಳ್ಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. Because ಪದೇ ಪದೇ ಅವರು 10,800 ಮಾಡ್ತೀನಿ, 10,000 ಮಾಡ್ತೀನಿ, 18,000, 12,000 ಅನ್ನುವಂಥ ಈ ಸುಳ್ಳು ಭರವಸೆಗಳಿಂದ ನಾವೆಲ್ಲ ಬೇಸತ್ತು ಹೋಗ್ಬಿಟ್ಟಿದ್ದೀವಿ. ಸೊ ಕನಿಷ್ಠ ಪಕ್ಷ ಈ ಮಾಹಿತಿಯನ್ನಾದರೂ ನೋಡಿ ಅವರು ಎಚ್ಚೆತ್ತುಕೊಂಡು ಇನ್ಮೇಲಾದರೂ ಪ್ರಬುದ್ಧ ರೀತಿಯಲ್ಲಿ ಉತ್ತಮವಾದಂತಹ ಅಟ್ಲೀಸ್ಟ್ ಹೇಳಿಕೆಗಳನ್ನು ಕೊಡುವಂಥ ಸಂದರ್ಭದಲ್ಲಿ ವಿವೇಚನೆಯಿಂದ ಹೇಳಿಕೆಗಳನ್ನು ಕೊಡಲಿ ಅನ್ನೋದು ಮಾತ್ರ ನನ್ನ ರಿಕ್ವೆಸ್ಟ್. ಆ್ಯಂಡ್ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ಗೊತ್ತಿರಲಿ ಅನ್ನುವಂಥ ಉದ್ದೇಶಕ್ಕಾಗಿ ಮಾತ್ರ ಈ ವಿಡಿಯೋ. ನಿಮ್ಮಲ್ಲಿ ಯಾರನ್ನೇ ಆಗಲಿ ಡಿಮೋಟಿವೇಟ್ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಈ ವಿಡಿಯೋನ ಮಾಡಿಲ್ಲ ಅನ್ನೋದು ಕೂಡ ಬಹಳ ಸ್ಪಷ್ಟತೆಯಿಂದ ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ, ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.